ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಭಾನುವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಈ ದಿನದ 12 ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯ ವಿಚಾರವಾಗಿ ನೋಡಿ, ಇವತ್ತು ಅಮಾವಾಸ್ಯೆ ಇರ್ತಕ್ಕಂಥ ತಿಥಿ. ಪ್ರತಿ ಅಮಾವಾಸ್ಯೆಯಲ್ಲಿ ನಾನು ಹೇಳ್ತಕ್ಕಂಥ ಈ ಸರಳ ಕೆಲಸಗಳನ್ನು ತಾವು ಮಾಡ್ಕೊಳ್ತಾ ಬಂದರೆ ಮನೇಲಿರ್ತಕ್ಕಂಥ ನಕಾರಾತ್ಮಕ ಶಕ್ತಿ ದೂರ ಆಗುತ್ತೆ. ಖಂಡಿತ ಅತ್ಯಂತ ಸರಳ ವಿಧಾನಗಳ ವಿಚಾರಗಳನ್ನು ನಾನು ತಿಳಿಸೋಕ್ಕೆ ಟ್ರೈ ಮಾಡ್ತಾ ಇದ್ದೇನೆ. ನಿಮ್ಮ ರೆಸ್ಪಾನ್ಸ್ ಕೂಡ ತುಂಬ ಚೆನ್ನಾಗಿದೆ. ಯಾರೋ ಒಂದು ಕ್ವಶನ್ ಕೇಳಿದರು, ಗುರುಗಳೇ ಹೆಣ್ಮಕ್ಳಿಗೂ ಕೂಡ ಈ ಪಿತೃದೋಷ ಕಾಡ್ತದಾ ಅಂತ. ನೋಡಿ, ಒಂದು ವಿಚಾರ ನಿಮಗೆ ನಾನು ತಿಳಿಸ್ತೀನಿ. ಪಿತೃದೋಷ ಅಂದರೆ ಜನ್ಮ ಜನ್ಮಾಂತರದ ತಂದೆಯಿಂದ ಬಂದಿರತಕ್ಕಂಥ ದೋಷವಲ್ಲ, ತಿಳ್ಕೊಳ್ಳಿ ಇದನ್ನ. ಪಿತೃದೋಷ, ಪಿಂಡ ಪ್ರದಾನ, ಎಲ್ಲೋ ಹೋಗಿ ಪೂಜೆ ಮಾಡದಂತಕ್ಕಂಥ ವಿಚಾರಗಳಿಗಿನ್ನ ಬಹಳ ಮುಖ್ಯ ವಿಚಾರವಾಗಿ ಇಲ್ಲಿ 9ರ ಸ್ಥಾನ ನಿಮಗೆ ವೀಕ್ ಅಂತ ಅರ್ಥ. ಸರ್ವ ಪಿತೃಗಳು ನಮಗೆ ಜಗತ್ತಿಗೆ ತಂದೆ ಯಾರು? ಸೂರ್ಯದೇವ. ಸೂರ್ಯ ನಿಮ್ಮ ಜಾತಕದಲ್ಲಿ ತ್ರಿಕ್ಸ್ಥಾನ ಅಂತ ನೋಡಿದ್ವಿ. 6 8 6 8 12ರ ಸ್ಥಾನಗಳಲ್ಲಿ ಅಥವಾ ಕ್ರೂರ ಗ್ರಹಗಳ ಸಂಯೋಗದಲ್ಲಿ ಅಥವಾ ಕ್ರೂರ ಗ್ರಹಗಳ ಮನೆಯಲ್ಲಿದ್ದಾಗ ಅಥವಾ ಇಲ್ಲಿ 9ರ ಸ್ಥಾನದಲ್ಲಿದ್ದಾಗ ಇದು ಪಿತೃದೋಷವಾಗಿ ಪರಿಣಾಮ ಆಗುತ್ತೆ. ಹೆಣ್ಣು ಮಕ್ಕಳಾದರೂ ಆಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು. ಇಲ್ಲಿ ಏನಾಗ್ತದೆ? ಇಲ್ಲಿ 9ರ ಸ್ಥಾನ ವೀಕ್ ಆಗ್ತದೆ ಅಷ್ಟೇ ನಿಮಗೆ ತಿಳ್ಕೊಬೇಕಾಗಿರೋದು. ಅದನ್ನು ನಾನು ವಿಡಿಯೋದಲ್ಲಿ ಮಾಡಿದ್ದೇನೆ, ನನ್ನ ವಿಡಿಯೋಸ್ನ ಸ್ಕ್ರೋಲ್ ಮಾಡಿ ನೋಡಿ. ಪಿತೃದೋಷ ಅಂದರೆ ಹೇಗೆ, ಪರಿಹಾರಾರ್ಥವಾಗಿ ಏನು ಮಾಡಬೇಕು, ಇವೆಲ್ಲ ವಿಚಾರ ತಿಳಿಸಿದ್ದೇನೆ. ಖಂಡಿತ ನೋಡಿ, ನಿಮಗೆ ಮ್ಯಾಕ್ಸಿಮಮ್ ಸೂಪರ್ ಆಗಿರ್ತಕ್ಕಂಥ ಒಂದು ಒಳ್ಳೆಯ ರೆಮಿಡೀಸ್ ಕೊಟ್ಟಿದ್ದೇನೆ. ಅದನ್ನು ಮಾಡಿದ್ರೆ ಪಿತೃದೋಷ ನಿಮ್ಮ ಜನ್ಮದಲ್ಲೂ ಬರೋದಿಲ್ಲ. ನೋಡೋಣ ಇವತ್ತಿನ 12 ರಾಶಿಗಳ ಫಲಾನುಫಲಗಳು ಹೇಗಿರತಕ್ಕಂಥದ್ದಿರುತ್ತೆ, ಅದನ್ನು ನಾನು ತಿಳಿಸ್ಕೊಡ್ತೇನೆ. ಇವತ್ತಿನ ಪಂಚಾಂಗವನ್ನು ಪಠಣೆ ಮಾಡೋಣ. ಭಾನುವಾರ ಅಮಾವಾಸ್ಯೆ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ, ಪ್ರೀತಿ ಯೋಗ, ಚತುಷ್ಪಾದ ಹಾಗೆ ನಾಗವಕರಣ ಇರ್ತಕ್ಕಂಥ ಸಮಯ. ಚಂದ್ರ ಅಶ್ವಿನಿ ನಕ್ಷತ್ರ ಮೇಷರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಸಂಜೆ 5:01 6:35 ಹಾಗೆ ಯಮಗಂಡಕ ಕಾಲ ಮಧ್ಯಾಹ್ನ 12:19 1:53 ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆ ಮಾಡೋದಾದರೆ ಮಧ್ಯಾಹ್ನ 3:27 5 ಗಂಟೆ 1 ನಿಮಿಷದವರೆಗೂ ಇರ್ತಕ್ಕಂಥದ್ದು ಇರುತ್ತೆ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತ ಕೂಡ ವೀಕ್ಷಣೆ ಮಾಡೋದಾದರೆ ಸಂಜೆ 5 ಗಂಟೆ 8 ನಿಮಿಷದಿಂದ 6 ಗಂಟೆ 1 ನಿಮಿಷ ಉತ್ತಮ ಸಮಯವಲ್ಲ. ಹಾಗೆ ಕಂಟಕ ಮೃತ್ಯುದೋಷವನ್ನು ನೋಡೋದಾದರೆ ಬೆಳಗ್ಗೆ 10 ಗಂಟೆ 7 ನಿಮಿಷದಿಂದ 11 ಗಂಟೆವರೆಗೂ ಕೂಡ ಅಂದು ಉತ್ತಮ ಮುಹೂರ್ತ ಭಾಗವಿಲ್ಲ. ಸ್ನೇಹಿತರೆ, ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಅಶ್ವಿನಿ ನಕ್ಷತ್ರ ಮೇಷರಾಶಿಯಲ್ಲಿ ಸೂರ್ಯನೊಟ್ಟಿಗೆ ಕೂತಿದ್ದಾನೆ. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ಈ ದಿನ ನೋಡೋಣ. ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯವರಿಗೆ ಮೊದಲು ಎಚ್ಚರಿಕೆ, ತಮ್ಮ ಪ್ರೀತಿಯ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡಿಸ್ಕೋಬೋದು. ಹಾಗೆ ಆರೋಗ್ಯದ ವಿಚಾರದಲ್ಲಿ ನಿಮಗೆ ಕೊಂಚ ಅಭಿವೃದ್ಧಿ ಕಾಣ್ತಕ್ಕಂಥದ್ದು ಇರುತ್ತೆ. ಸರ್ಕಾರದ ಒಂದು ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ ಕೂಡ ಆಗ್ತದೆ. ತಾವು ಮನಸ್ಸು ಸರಿಯಾಗಿ ಇಟ್ಕೊಂಡ್ರೆ ಮ್ಯಾಕ್ಸಿಮಮ್ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಶುಭತ್ವ ಜಾಸ್ತಿ ಇದೆ. ಜೊತೆಗೆ ಇವತ್ತಿನ ದಿನ ಸ್ವಲ್ಪ ಮಟ್ಟಿಗೆ ಆರಾಮಾಗಿರಬೇಕು ಅಂತಕ್ಕಂಥ ಮನೋಭಾವ ಜಾಸ್ತಿ ಆಗ್ತದೆ. ಯಾರೊಟ್ಟಿಗೂ ವಾದಗಳನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಶುಭ ಆಗ್ತದೆ. ಸಾಧ್ಯವಾದರೆ ಗಣಪತಿಯ ಆರಾಧನೆಯನ್ನು ಮಾಡ್ಕೊಳ್ಳಿ. ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು, ಸ್ವಲ್ಪ ಹಣಕಾಸಿನ ಖರ್ಚುಗಳು ಇದ್ದಕ್ಕಿದ್ದಾಗೆ ಜಾಸ್ತಿ ಬರ್ಬೋದು. ಮಕ್ಕಳಿಗೋಸ್ಕರ ಆಗ್ಬೋದು, ಆದರೆ ಮಕ್ಕಳನ್ನು ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಕ್ಕಂಥ ಸನ್ನಿವೇಶ ಬರ್ಬೋದು. ಇವೆಲ್ಲ ವಿಚಾರದಲ್ಲಿ ಹಣಕಾಸಿನಲ್ಲಿ ತೊಂದರೆ ಬರ್ತದೆ. ಜೊತೆಗೆ ಈ ಪ್ರೀತಿ ಆ ಪಾತ್ರರಲ್ಲಿ ಸ್ವಲ್ಪ ಮಟ್ಟಿಗೆ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಸ್ನೇಹಿತರಿಂದ ಮೋಸ ಹೋಗ್ಬೋದು. ಹಣಕಾಸಿನ ವಿಚಾರದಲ್ಲಿ ಜಾಗರೂಕರಾಗಿರ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು, ಧನಾವೃದ್ಧಿ ಇರ್ತಕ್ಕಂಥ ಕಾಲ, ಸ್ವಲ್ಪ ಮಟ್ಟಿಗೆ ಮನೆಯವರಿಂದ ಸಹಾಯ ಆಗ್ತಕ್ಕಂಥ ಕಾಲ, ಈ ದಿನ ಸ್ವಲ್ಪ ಲಾಭದಲ್ಲಿರ್ತಕ್ಕಂಥ ಕಾಲ, ಶುಭ ಇದೆ, ಒಳ್ಳೆಯದಾಗುತ್ತೆ ಕೂಡ. ಸಾಧ್ಯವಾದರೆ ಯಾರ್ಯಾರು ಈ ಮಿಥುನ ರಾಶಿಯಲ್ಲಿರ್ತಿರೋ ಗಣಪತಿಯ ಆರಾಧನೆ, ಗಣಪತಿ ದೇವಸ್ಥಾನವನ್ನು ಭೇಟಿ ಮಾಡ್ಕೊಂಡು ಬನ್ನಿ, ಇನ್ನಷ್ಟು ಶುಭತ್ವ ಜಾಸ್ತಿ ಆಗ್ತದೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ನಿಮ್ಮ ಪರಿಶ್ರಮದಿಂದ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಗಳಿಸ್ತೀರಾ, ಲಾಭವನ್ನು ಗಳಿಸ್ತೀರಾ, ಹಾಗೆ ಕೆಲಸ ಕಾರ್ಯಗಳನ್ನು ಗೆಲ್ತಕ್ಕಂಥ ಸ್ಥಿತಿಗತಿಗಳನ್ನು ತಗೊಂಡ್ಕೊಳ್ತೀರಾ. ಕಟಕ ರಾಶಿಯವ್ರಿಗೆ ಖಂಡಿತ ತಮ್ಮ ಪ್ರಯತ್ನ ಒಂದ ನೋಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ತಮ್ಮ ಈ ಸಹೋದರತ್ವದಲ್ಲಿ ಯಾವುದೇ ಆದಂಥ ಭಿನ್ನಾಭಿಪ್ರಾಯಗಳನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಇಲ್ಲಾಂದರೆ ಅದು ಎಲಸ್ಟೈಸ್ ಆಗ್ತಾ ಬರ್ತಾ ಇರುತ್ತೆ, ಅದು ಒಂದಲ್ಲ ಒಂದು ದಿವಸ ಬ್ಲಾಸ್ಟ್ ಆಗ್ತದೆ. ಸಾಧ್ಯವಾದಷ್ಟು ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಸಮಾಧಾನದ ವಾತಾವರಣದಿಂದ ಹೋದರೆ ಎಲ್ಲವೂ ಒಳ್ಳೆ ಆಗ್ತದೆ. ಹಾಗೆ ಸಿಂಹ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು, ಸಿಂಹರಾಶಿಯವರಿಗೆ ನೋಡಿ ಸ್ವಲ್ಪ ಮಟ್ಟಿಗೆ ಸಂಗಾತಿಗಳನ್ನು ಅಥವಾ ಒಂದು ಕುಟುಂಬವನ್ನು ದೂರಕ್ಕೆ, ಅಂದರೆ ಯಾವುದಾದ್ರೂ ಬೇರೆ ಕಡೆ ಪ್ರದೇಶಕ್ಕೆ ಕರ್ಕೊಂಡು ಹೋಗ್ತಕ್ಕಂಥ ಸನ್ನಿವೇಶ, ಒಂದು ಧಾರ್ಮಿಕವಾಗಿರ್ತಕ್ಕಂಥ ಕ್ಷೇತ್ರಗಳನ್ನು ಭೇಟಿ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಮಟ್ಟಿಗೆ ನಿಮ್ಮ ಏನಾದರೂ ಸಮಸ್ಯೆ ಇತ್ತು ಅಂತಕ್ಕಂಥವ್ರು ಮಾತುಕತೆಗಳ ಮೂಲಕ ಕೆಲವೊಂದು ಕುಟುಂಬದಲ್ಲಿ ಬಗೆಹರಿಸ್ತಕ್ಕಂಥದ್ದಿರುತ್ತೆ.
ಆ ವಿಚಾರದಲ್ಲಿ ಸಣ್ಣ ಪುಟ್ಟ ಗೆಲುವು ಸಾಧಿಸ್ತಕ್ಕಂಥದ್ದು ತೋರಿಸ್ತಾ ಇದೆ. ಗಣಪತಿಯ ಪ್ರಾರ್ಥನೆ, ಗಣಪತಿಯ ಸ್ತೋತ್ರಗಳು ಅಥವಾ ಓಂ ಗಂ ಗಣಪತಯೇ ನಮಃ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭ ಇದೆ. ಹಾಗೆ ಕನ್ಯಾ ರಾಶಿಯವರಿಗೆ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಸ್ವಲ್ಪ ವೈವಾಹಿಕ ಜೀವನ ಆಗಿರ್ಬೋದು ಅಥವಾ ಇನ್ನೊಂದು ವಿಚಾರದಲ್ಲಿ ಎದುರಾಳಿಯ ವಿಚಾರದಲ್ಲಾಗಿರ್ಬೋದು ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತದೆ. ತಮ್ಮ ಕೆಲಸದ ಸ್ಥಳದಲ್ಲಿ ಸಣ್ಣ ಪುಟ್ಟ ಕಾರ್ಯಗಳಲ್ಲಿ ಭಂಗ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಸಾಧ್ಯವಾದಷ್ಟು ಕೋಪವನ್ನು ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ಇವತ್ತಿನ ಬಹಳ ಮುಖ್ಯ. ಇಲ್ಲಾಂದರೆ ಸ್ವಲ್ಪ ಸಮಸ್ಯೆ ಆಗ್ತಕ್ಕಂಥದ್ದು ಇರುತ್ತೆ. ನಿಗೂಢ ಕಾರ್ಯಗಳಿಂದ ನೀವು ಅವಮಾನಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶ ಬರೋದ್ರಿಂದ ಗಣಪತಿಗೋ ಅಥವಾ ಶಿವನಿಗೋ ಹಾಲಿನ ಅಭಿಷೇಕವನ್ನು ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡಿ, ಶುಭ ಆಗ್ತದೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ವ್ಯಾಪಾರ ವಹಿವಾಟುಗಳು ಕೊಂಚ ಚೆನ್ನಾಗಿ ನಡೀತದೆ. ಸಂಗಾತಿಯೊಟ್ಟಿಗಿನ ಸಂಬಂಧಗಳು ಚೆನ್ನಾಗಿರ್ತಕ್ಕಂಥದ್ದು ಇರುತ್ತೆ. ಎಂಜಾಯ್ ಮಾಡ್ತಕ್ಕಂಥದ್ದು, ಹೊಸ ಸ್ನೇಹಿತರನ್ನು ಭೇಟಿ ಮಾಡ್ತಕ್ಕಂಥ ದಿನ ಕೂಡ ತುಲಾರಾಶಿಯವ್ರಿಗಿದೆ, ಶುಭವಾಗಲಿ ಕೂಡ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು, ಅಧಿಕಾರದ ಮನೋಭಾವ ಜಾಸ್ತಿ ಇರ್ತದೆ, ಕೋಪದ ವಾತಾವರಣ ಇರ್ತಕ್ಕಂಥದ್ದು, ಲಾಭ ಇರ್ತಕ್ಕಂಥದ್ದು, ಕೆಲಸದಿಂದ ಅಭಿವೃದ್ಧಿ ಆಗ್ತಕ್ಕಂಥದ್ದು, ಎಲ್ಲ ಶುಭತ್ವ ಜಾಸ್ತಿ ಇದೆ, ಖಂಡಿತ ಒಳ್ಳೆಯದಾಗುತ್ತೆ ಕೂಡ ವೃಶ್ಚಿಕ ರಾಶಿಯವ್ರಿಗೂ ಈ ದಿನದ ಶುಭದ ಕಾಲ. ಹಾಗೆ ಧನುರಾಶಿಯವರ ವಿಚಾರಕ್ಕೆ ಬಂದಾಗ ನೋಡಿ, ಧನುರಾಶಿಯವ್ರಿಗೆ ಖಂಡಿತ ಈ ದಿನ ನಿಮಗೆ ಒಂದು ರೀತಿಯಾದಂಥ ಹೊಸ ಚೈತನ್ಯ, ಸ್ಪೋರ್ಟಿವ್ನೆಸ್ ಇರ್ತಕ್ಕಂಥದ್ದು ಕಾಲ, ಗೆಲುವನ್ನು ಸಾಧಿಸ್ತಕ್ಕಂಥ ಕಾಲ, ಸ್ನೇಹಿತರಿಂದ ಲಾಭವನ್ನು ಪಡ್ತಕ್ಕಂಥ ಕಾಲ, ಮಕ್ಕಳಿಂದ ಅಭಿವೃದ್ಧಿಯ ಕಾರ್ಯಗಳಾಗ್ತಕ್ಕಂಥ ಒಂದು ದಿನ, ಇದ್ದಕ್ಕಿದ್ದಾಗೆ ಧನಾಗಮ ಬರ್ತಕ್ಕಂಥ ದಿನ ಕೂಡ ಆಗುತ್ತೆ ಧನುರಾಶಿಯವ್ರಿಗೆ, ಶುಭ ಆಗ್ತದೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು, ಮಕರ ರಾಶಿಯವರು ತಾವು ತಾಳ್ತಕ್ಕಂಥ ನಿರ್ಧಾರದ ಮೇಲೆಗೆ ತಮ್ಮ ಕೆಲಸ ಕಾರ್ಯಗಳು ಒಂದು ಪೊಟೆನ್ಷಿಯಲ್ ಸಿಗ್ತದೆ. ಜೊತೆಗೆ ತಾಯಿಯ ವಿಚಾರದಲ್ಲಿ ಯಾವುದೇ ಆದಂಥ ಮನಸ್ತಾಪಗಳನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಸ್ವಲ್ಪ ಸಾಫ್ಟ್ ಕಾರ್ನರ್ ತೋರಿಸ್ತಕ್ಕಂಥದ್ದು ಮಕರ ರಾಶಿಯವರಿಗೆ ಒಳ್ಳೆಯದಾಗುತ್ತೆ. ತಾವು ಈ ದಿನ ಸರಿಯಾದಂಥ ನಿರ್ಧಾರಗಳು ಖಂಡಿತ ಮನೆಯ ನಿರ್ಮಾಣ ಮಾಡ್ತಕ್ಕಂಥ ಕಾರ್ಯಗಳಿಗೆ ಶುಭತ್ವ ತರ್ತದೆ. ಮಕರ ರಾಶಿಯವರಿಗೆ ತಾವು ಮನೆಯ ವಿಚಾರದಲ್ಲಿ ಸ್ವಲ್ಪ ತಲ್ಲೀನತೆಯನ್ನು ತೋರಿಸ್ತಕ್ಕಂಥದ್ದು ತೋರಿಸ್ತದೆ. ಹಾಗೆ ಕುಂಭ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಒಂದು ರೀತಿಯಾಗಿ ಫಸ್ಟ್ರೇಷನ್ ಇರ್ತಕ್ಕಂಥ ಕಾಲ, ಏನೋ ಒಂಥರ ಆತಂಕದ ವಾತಾವರಣ ಇರ್ತಕ್ಕಂಥ ಕಾಲ. ಆದರೂ ಕೂಡ ಇದು ತಮ್ಮ ಮಾತಿನ ಮೇಲೆ ಹಿಡಿತವನ್ನು ಸಾಧಿಸ್ತಕ್ಕಂಥ ಕೆಲಸ ಮಾಡಿದ್ದೆ ಆದರೆ ಕುಂಭರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಶುಭತ್ವ ಜಾಸ್ತಿ ಆಗ್ತಾ ಬರ್ತದೆ. ಯಾರೊಟ್ಟಿಗಿನ ವ್ಯಾಜ್ಯಗಳು ಅಥವಾ ನೆರೆಯವರೊಟ್ಟಿಗಿನ ವ್ಯಾಜ್ಯಗಳು ಯಾವುದೇ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಸಾಧ್ಯವಾದಷ್ಟು ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ ಮಂತ್ರಗಳನ್ನು ಹೇಳ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ.
ಹಾಗೆ ಮೀನ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಮೀನರಾಶಿಯವರಿಗೆ ಸಂಬಂಧದ ವಿಚಾರದಲ್ಲಿ, ಸಂಗಾತಿಯ ವಿಚಾರದಲ್ಲಿ ಸ್ವಲ್ಪ ಜಾಗರೂಕರಾಗಿರಿ. ವೈಮನಸ್ಸುಗಳು ಬರ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ಹಣಕಾಸಿನ ವಿಚಾರದಲ್ಲಿ ಕೊಂಚ ಅಭಿವೃದ್ಧಿ ಇರ್ತದೆ, ಆದರೆ ವೈವಾಹಿಕ ಜೀವನ ಸ್ವಲ್ಪ ಡಿಸ್ಟರ್ಬೆನ್ಸ್ ಇರ್ತಕ್ಕಂಥದ್ದು, ಅಷ್ಟು ಇಂಟ್ರೆಸ್ಟ್ ಇಲ್ದಲೇ ಇರ್ತಕ್ಕಂಥ ಸನ್ನಿವೇಶ ತೋರಿಸ್ತಾ ಇದೆ. ಎದುರಾಳಿಯ ವಿಚಾರದಲ್ಲಿ ಯಾರಾದರೂ ಹೊಸ ಸ್ನೇಹಿತರಾಗ್ತದೆ, ಅವರನ್ನು ನಂಬಬೇಕಾದ ದಿನ ಅವರೊಟ್ಟಿಗೆ ವ್ಯವಹಾರ ಹೇಗಿರಬೇಕು ಭಾಳ ಕೇರ್ಫುಲ್ಲಾಗಿ ಯೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು ಭಾಳ ಮುಖ್ಯ. ತ್ರಯಂಬಕ ಮಂತ್ರವನ್ನು ಮೀನರಾಶಿಯವರು ಹೇಳ್ತಕ್ಕದ್ದು ಭಾಳ ಮುಖ್ಯ. ಇಷ್ಟು ದ್ವಾದಶ ರಾಶಿಗಳ ಈ ದಿನದ ಫಲಾಫಲ. ಸ್ನೇಹಿತರೆ ನೋಡಿ, ಭಾಳ ಮುಖ್ಯವಾಗಿ ಅಮಾವಾಸ್ಯೆ ಇರ್ತಕ್ಕಂಥ ದಿನ. ಪ್ರತಿ ಅಮಾವಾಸ್ಯೆಯಲ್ಲೂ ಕೂಡ ನೀವು ಮಾಡ್ತಕ್ಕಂಥ ಏಕೈಕ ಒಂದು ಸರಳವಾಗಿರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದರೆ ನಿಮ್ಮ ಮನೆಯಲ್ಲಿರ್ತಕ್ಕಂಥ ನಕಾರಾತ್ಮಕ ಶಕ್ತಿ, ಹಾಗೆ ತುಂಬ ಕಿತ್ತಾಡ್ತಾರೆ ಗುರುಗಳೇ ಅಂತಕ್ಕಂಥವ್ರು ಸಹಿತವಾಗಿ ಈ ಕೆಲಸವನ್ನು ಮಾಡ್ಕೋಬೋದು. ನಾನು ಹಲವಾರು ಬಾರಿ ಹೇಳಿದ್ದೇನೆ ಮತ್ತು ಹೇಳ್ತಾ ಇದ್ದೇನೆ. ಕೇವಲ ನಾಟಿ ಹಸುವಿನ ಗಂಜಲನ್ನು ತಗೊಳ್ಳಿ. ನಾಟಿ ಹಸು ಗಂಜಲ ಎಲ್ಲಿ ಹುಡ್ಕೊಂಡು ಹೋಗೋಣ ಗುರುಗಳೇ ಅಂತ ಕೇಳಬೇಡಿ. ಅಥವಾ ನೀವು ಯಾವುದಾದ್ರೂ ಹಸುವಿನ ಗಂಜಲನ್ನು ತಗೊಂಬನ್ನಿ, ಅದಕ್ಕೆ ಮನೆಯಲ್ಲೇ ಅರಿಶಿಣದ ಕೊಂಬುಗಳನ್ನು ಪುಡಿ ಮಾಡಿ ಅದಕ್ಕೆ ಅರಿಶಿಣವನ್ನು ಹಾಕ್ಕೊಳ್ಳಿ. ತದನಂತರದಲ್ಲಿ ಬೇವಿನ ಸೊಪ್ಪಿನ ಸಹಾಯದಿಂದ ನೀವು ಮನೆಯ ಒಳಭಾಗದಿಂದ ಎಲ್ಲ ಕಡೆ ಪ್ರೋಕ್ಷಣೆಯನ್ನು ಮಾಡಿ. ಆಮೇಲೆ ನಿಮ್ಮ ಕಾಂಪೌಂಡ್ ಇದ್ದರೆ ಯಾವುದಾದ್ರೂ ಗಿಡದ ಹತ್ರ ಏನಾದರೂ ಹಾಕ್ತಕ್ಕಂಥ ಕೆಲಸವನ್ನು ಮಾಡಿ. ಎಕ್ಸ್ಪೆಷಲಿ ಬಾತ್ರೂಮ್ ಆ್ಯಂಡ್ ಟಾಯ್ಲೆಟ್ಗೆ ಅದನ್ನು ಉಪಯೋಗಿಸ್ಬೇಡಿ. ಮಿಕ್ಕ ಎಲ್ಲ ಪ್ರದೇಶಗಳನ್ನು ಪ್ರೋಕ್ಷಣೆಯನ್ನು ಮಾಡಿ ಬನ್ನಿ. ಪ್ರತಿ ಅಮಾವಾಸ್ಯೆಯಲ್ಲಿ ಈ ಕೆಲಸಗಳನ್ನು ಮಾಡ್ತಾ ಇದ್ದರೆ ನಿಮ್ಮ ಮನೆಯಲ್ಲಿರ್ತಕ್ಕಂಥ ನಕಾರಾತ್ಮಕ ಶಕ್ತಿ, ಸಂಬಂಧಗಳು ಬಿರುಕಾಗ್ತಕ್ಕಂಥದ್ದು ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.